Hi friends, Jnanasiddhi YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಮುಂದೆ ನಡೆಯಲಿರುವಂತಹ KPSC ಪರೀಕ್ಷೆಗಳಾದ KAS, PDO, SDA, FDA, police constable, PSI ಮುಂತಾದ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗಾಗಿ ಜನರಲ್ ನಾಲೆಜ್ ಅಂದರೆ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೀಡುತ್ತೇವೆ. ಫ್ರೆಂಡ್ಸ್, ನಮ್ಮ ಜ್ಞಾನಸಿದ್ಧಿ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಕ್ವಶನ್ ನಂಬರ್ 1, ರಾಜಸ್ಥಾನದಲ್ಲಿ ವಾರ್ಷಿಕವಾಗಿ ನಡೆಯುವ ಒಂಟೆ ವ್ಯಾಪಾರದ ಜಾತ್ರೆ. ರಾಜಸ್ಥಾನದಲ್ಲಿ ವಾರ್ಷಿಕವಾಗಿ ನಡೆಯುವ ಒಂಟೆ ವ್ಯಾಪಾರದ ಜಾತ್ರೆ. ಇಲ್ಲಿ ಆಪ್ಷನ್ ನೋಡುವ ನಾವು. ಆಪ್ಷನ್ ಎ ಕೃಷಿ ಮೇಳ, option B Kumbh Mela, option C Dhanush Kund Mela, option D Pushkara Mela. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಪುಷ್ಕರ ಮೇಳ. ಫ್ರೆಂಡ್ಸ್, ಇಲ್ಲಿ ಪುಷ್ಕರ ಮೇಳ ರಾಜಸ್ಥಾನದಲ್ಲಿ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ನಡೆಯುವಂತಹ ಒಂದು ಜಾತ್ರೆ. ಇದು ಜಗತ್ತಿನ ಅತ್ಯಂತ ದೊಡ್ಡ ಒಂಟೆ ಜಾತ್ರೆ. ರಾಜಸ್ಥಾನ್ ಅನ್ನೋ ಒಂದು ರಾಜ್ಯದಲ್ಲಿ ಥಾರ್ ಮರುಭೂಮಿ ಕೂಡ ಕಾಣಲಿಕ್ಕೆ ಸಿಗ್ತದೆ. ಹಾಗೆ ಪ್ರಸಿದ್ಧ ಸಿಟಿ ಜೈಪುರ್, ಅದನ್ನು ಪಿಂಕ್ ಸಿಟಿ ಅಂತ ನಾವು ಕರಿತೇವೆ. ಕ್ವಶನ್ ನಂಬರ್ 2, ಆಲ್ಬರ್ಟ್ ಐನ್ಸ್ಟೀನ್ರ ಸಾಪೇಕ್ಷತಾ ಸಿದ್ಧಾಂತವು ಪ್ರಾಯೋಗಿಕವಾಗಿ ಸರಿ ಎಂದು ಮೊಟ್ಟ ಮೊದಲಿಗೆ ಈ ಕೆಳಗಿನ ಅಂಶದಿಂದ ಸಾಬೀತಾಯಿತು. ಸಾಪೇಕ್ಷತಾ ಸಿದ್ಧಾಂತ. ಆಪ್ಷನ್ ಎ ಆಕಾಶನೌಕೆ, ಆಪ್ಷನ್ ಬಿ ಸೂರ್ಯಗ್ರಹಣ, ಆಪ್ಷನ್ ಸಿ ಚಂದ್ರಗ್ರಹಣ, ಆಪ್ಷನ್ ಡಿ ಸೈಕ್ಲೋಟನ್. ಸರಿಯಾದ ಉತ್ತರ ಆಪ್ಷನ್ ಬಿ ಸೂರ್ಯಗ್ರಹಣ. ಆಲ್ಬರ್ಟ್ ಐನ್ಸ್ಟೀನ್ ಇವರು ಜರ್ಮನಿ ಮೂಲದ ಭೌತಶಾಸ್ತ್ರಜ್ಞ. ಹಾಗೆಯೇ ವಿಶ್ವವಿಖ್ಯಾತ ಸಮೀಕರಣವನ್ನು ಕೂಡ ನೀಡ್ತಾನೆ, E is equal to mc square. ಹಾಗೆಯೇ ದ್ಯುತಿ ವಿದ್ಯುತ್ ಪರಿಣಾಮ ಸೈದ್ಧಾಂತಿಕ ಭೌತಶಾಸ್ತ್ರದ ಕೊಡುಗೆಗಾಗಿ 1921ರಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಕೂಡ ನೀಡಲಾಗುತ್ತೆ. ಕ್ವಶನ್ ನಂಬರ್ 3, ಸಿಮ್ಲಾ ಒಪ್ಪಂದಕ್ಕೆ ಇವರಿಬ್ಬರ ನಡುವೆ ಸಹಿಯಾಯಿತು. ಸಿಮ್ಲಾ ಅಗ್ರಿಮೆಂಟ್ ಅಂತ ಕೂಡ ನಾವು ಕರಿತೇವೆ ಇಲ್ಲಿ.
ಆಪ್ಷನ್ ಎ ಆಯೂಬ್ ಖಾನ್ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ, ಆಪ್ಷನ್ ಬಿ ಇಂದಿರಾ ಗಾಂಧಿ ಮತ್ತು ಆಯೂಬ್ ಖಾನ್, ಆಪ್ಷನ್ ಸಿ ಇಂದಿರಾ ಗಾಂಧಿ ಮತ್ತು ಜುಲ್ಫಿಕರ್ ಅಲಿ ಭುಟ್ಟೋ, ಆಪ್ಷನ್ ಡಿ ವಾಜಪೇಯಿ ಮತ್ತು ಇಮ್ರಾನ್ ಖಾನ್. ಬಹಳ ಇಂಪಾರ್ಟೆಂಟ್ ಕ್ವಶನ್ ಇದು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಇಂದಿರಾ ಗಾಂಧಿ ಮತ್ತು ಜುಲ್ಫಿಕರ್ ಅಲಿ ಭುಟ್ಟೋ. ಫ್ರೆಂಡ್ಸ್, ಇಲ್ಲಿ ಸಿಮ್ಲಾ ಒಪ್ಪಂದ ಜುಲೈ 2, 1972ರಲ್ಲಿ ನಡೆದಿರುವಂಥದ್ದು. ಭಾರತ ಮತ್ತು ಪಾಕಿಸ್ತಾನ ದೇಶಗಳ ಮಧ್ಯೆ ನಡೆದಂತಹ ಶಾಂತಿ ಒಪ್ಪಂದ. ಕ್ವಶನ್ ನಂಬರ್ 4, ಲಾಖ್ ಬಕ್ಷ್ ಬಿರುದಾಂಕಿತ ದೊರೆ Lakh Baksh. Option A Qutbuddin Aibak, option B Iltutmish, option C Alauddin Khilji, option D Firoz Shah Tughlaq. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಕುತ್ಬುದ್ದೀನ್ ಐಬಕ್. ಲಾಖ್ ಬಕ್ಷ್ ಅಂದ್ರೆ ಲಕ್ಷಗಳ ದಾನಿ, ಅಂದರೆ ಉದಾರಿ ಅಂತ ಕೂಡ ನಾವು ಕರಿತೇವೆ. ಕುತ್ಬುದ್ದೀನ್ ಐಬಕ್ ಇವನು ದೆಹಲಿ ಸುಲ್ತಾನರ ದೊರೆ. ಕುತುಬುದ್ದೀನ್ ಐಬಕ್ ಕುತುಬ್ ಮಿನಾರನ್ನು ಕಟ್ಟಿಸ್ತಾನೆ. ಹಾಗೆ ಇದನ್ನು ಕುತ್ಬುದ್ದೀನ್ ಐಬಕ್ ಪ್ರಾರಂಭಿಸಿದ್ರೂ ಕೂಡ ಇಲ್ತಮಾಶ್ ಇದನ್ನು ಪೂರ್ಣಗೊಳಿಸ್ತಾನೆ. ಬಹಳ ಒಂದು ಇಂಪಾರ್ಟೆಂಟ್ ಕ್ವಶನ್ ಇದು. ಕ್ವಶನ್ ನಂಬರ್ 5, ಮಹಾತ್ಮ ಗಾಂಧೀಜಿಯವರು ದಂಡಿ ಯಾತ್ರೆ ನಡೆಸಿದ್ದು. ದಂಡಿ ಸತ್ಯಾಗ್ರಹ ಅಂತ ಕೂಡ ನಾವು ಕರೀತಾರೆ. ಆಪ್ಷನ್ ಎ ಏಪ್ರಿಲ್ 1931, ಆಪ್ಷನ್ ಬಿ ಜನವರಿ 1929, ಆಪ್ಷನ್ ಸಿ ಮಾರ್ಚ್ 1930, ಆಪ್ಷನ್ ಡಿ ಜೂನ್ 1933. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಮಾರ್ಚ್ 1930ರಲ್ಲಿ. ಇಲ್ಲಿ ದಂಡಿ ಯಾತ್ರೆಯನ್ನು ನಾವು ಉಪ್ಪಿನ ಸತ್ಯಾಗ್ರಹ ಅಂತ ಕೂಡ ನಾವು ಕರಿತೇವೆ. ಮಹಾತ್ಮ ಗಾಂಧೀಜಿಯವರು ಸಬರಮತಿ ಆಶ್ರಮದಿಂದ ತನ್ನ 78 ಅನುಯಾಯಿಗಳೊಂದಿಗೆ ಈ ದಂಡಯಾತ್ರೆಯನ್ನು ಪ್ರಾರಂಭಿಸ್ತಾರೆ. ಬಹಳ ಒಂದು ಪ್ರಸಿದ್ಧಿಯಾದಂತಹ ದಂಡಿಯಾತ್ರೆ ಇದು. ಕ್ವಶನ್ ನಂಬರ್ 6, ಕರ್ನಾಟಕದಿಂದ ಆಯ್ಕೆಯಾಗುವ ರಾಜ್ಯಸಭಾ ಸದಸ್ಯರ ಸಂಖ್ಯೆ. Option A 28, option B 225, option C 315, option D 12.
ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ನೋಡಿ, ಕರ್ನಾಟಕದಿಂದ ಆಯ್ಕೆಯಾಗುವ ರಾಜ್ಯಸಭಾ ಸದಸ್ಯರ ಸಂಖ್ಯೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ 12. ಫ್ರೆಂಡ್ಸ್, ಇಲ್ಲಿ ಕರ್ನಾಟಕ ಲೋಕಸಭಾ ಸ್ಥಾನಗಳು 28, ಕರ್ನಾಟಕ ವಿಧಾನಸಭಾ ಸ್ಥಾನಗಳು 225, ಹಾಗೆ ಕರ್ನಾಟಕ ವಿಧಾನ ಪರಿಷತ್ ಸ್ಥಾನಗಳು 75. ಇಲ್ಲಿ ವಿಧಾನ ಪರಿಷತ್ನ ಸದಸ್ಯರನ್ನು ಸಮಾಜ ಸೇವೆ, ಕಲೆ, ಸಾಹಿತ್ಯ ಮುಂತಾದ ಕ್ಷೇತ್ರದ ತಜ್ಞರನ್ನು ರಾಜ್ಯ ಸರ್ಕಾರದ ಶಿಫಾರಸಿನಂತೆ ರಾಜ್ಯಪಾಲರು ನೇಮಕ ಮಾಡ್ತಾರೆ. ಬಹಳ ಒಂದು ಎಕ್ಸಾಮ್ಗೆ ಬಂದಿರುವಂತಹ ಪ್ರಶ್ನೆ ಇದು. ಕ್ವಶನ್ ನಂಬರ್ 7, ಲೋಕಸಭಾ ಸದಸ್ಯರಿಗೆ ಇರಬೇಕಾದ ಅರ್ಹತೆಗಳ ಕುರಿತು ಕೆಳಗಿನ ಈ ಹೇಳಿಕೆಗಳಲ್ಲಿ ಯಾವುದು ತಪ್ಪಾಗಿದೆ? ಇಲ್ಲಿ ಯಾವುದು ಹೇಳಿಕೆ ತಪ್ಪಾಗಿದೆ ಅಂತ ಹೇಳಿದ್ದಾರೆ ಅಲ್ಲಿ. ಆಪ್ಷನ್ ಎ, ಭಾರತದ ಪ್ರಜೆಯಾಗಿರಬೇಕು. ಆಪ್ಷನ್ ಬಿ, 35 ವರ್ಷ ವಯಸ್ಸು ಪೂರ್ಣಗೊಂಡಿರಬೇಕು. ಆಪ್ಷನ್ ಸಿ, ಸರ್ಕಾರದ ಯಾವುದೇ ಹುದ್ದೆಯಲ್ಲಿರಬಾರದು. ಆಪ್ಷನ್ ಡಿ, ಮಾನಸಿಕ ಸ್ವಾಸ್ಥ್ಯ ಕಳೆದುಕೊಂಡಿರಬಾರದು. ನಿಮ್ಗೆ ಗೊತ್ತಿರಬಹುದು ಇದಕ್ಕೆ ಆನ್ಸರ್. ಇಲ್ಲಿ ಈ ಹೇಳಿಕೆ ತಪ್ಪಾಗಿರುವಂಥದ್ದು ಆಪ್ಷನ್ ಬಿ, 35 ವರ್ಷ ವಯಸ್ಸು ಪೂರ್ಣಗೊಂಡಿರಬೇಕು. ಫ್ರೆಂಡ್ಸ್, ಇಲ್ಲಿ ಲೋಕಸಭಾ ಸದಸ್ಯರಿಗೆ 25 ವರ್ಷ ವಯಸ್ಸು ಸ್ಪರ್ಧಿಸಲು 25 ವರ್ಷ ವಯಸ್ಸು ಇರಬೇಕಾಗ್ತದೆ. ಹಾಗೆ ವಿಧಾನಸಭೆಯಲ್ಲಿ ಕೂಡ 25 ವರ್ಷ ವಯಸ್ಸು ಪೂರ್ಣಗೊಂಡಿರಬೇಕು. ರಾಜ್ಯಸಭೆಗೆ ಸ್ಪರ್ಧಿಸಲು 30 ವರ್ಷ ವಯಸ್ಸಾಗಿರ್ಬೇಕು ಅವರಿಗೆ. ಕ್ವಶನ್ ನಂಬರ್ 8, ನೀಲಿ ಕ್ರಾಂತಿ ಇದಕ್ಕೆ ಸಂಬಂಧಿಸಿದೆ. ನೀಲಿ ಕ್ರಾಂತಿ. ಆಪ್ಷನ್ ಎ ದವಸ ಧಾನ್ಯ, ಆಪ್ಷನ್ ಬಿ ಮೀನು, ಆಪ್ಷನ್ ಸಿ ಹಾಲು, ಆಪ್ಷನ್ ಡಿ ಖನಿಜಗಳು. ಇಲ್ಲಿ ಸರಿಯಾದ ಉತ್ತರ ನೀಲಿ ಕ್ರಾಂತಿ ಆಪ್ಷನ್ ಬಿ ಮೀನು, ಮೀನಿಗೆ ಸಂಬಂಧಿಸಿರುವಂಥದ್ದು. ಹಾಗೆಯೇ ಶ್ವೇತಕ್ರಾಂತಿ ಹಾಲಿಗೆ ಸಂಬಂಧಿಸಿದೆ, ಹಳದಿ ಕ್ರಾಂತಿ ಎಣ್ಣೆ ಬೀಜಕ್ಕೆ ಸಂಬಂಧಿಸಿರುವಂಥದ್ದು, ಕೆಂಪು ಕ್ರಾಂತಿ ಮಾಂಸದ ಉತ್ಪಾದನೆಗೆ, ಕಪ್ಪು ಕ್ರಾಂತಿ ಪೆಟ್ರೋಲಿಯಂಗೆ, ಬೆಳ್ಳಿಯ ಕ್ರಾಂತಿ ಮೊಟ್ಟೆಯ ಉತ್ಪಾದನೆಗೆ, ಬೂದು ಕ್ರಾಂತಿ ರಸಗೊಬ್ಬರದ ಉತ್ಪಾದನೆಗೆ. ಬಹಳ ಇಂಪಾರ್ಟೆಂಟ್ ಕ್ವಶನ್ ಇದು, ಕ್ರಾಂತಿಗಳ ಬಗ್ಗೆ ಕೇಳ್ತಾರೆ ಕ್ವಶನ್. ಕ್ವಶನ್ ನಂಬರ್ 9, ಹಲ್ಲನ್ನು ಆವರಿಸಿರುವ ಗಟ್ಟಿ ವಸ್ತು. Option A dentin, option B protein, option C enamel, option D ಮೂಳೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಎನಾಮಲ್.
ಕ್ವಶನ್ ನಂಬರ್ 10, ಇದು ಕಂಪ್ಯೂಟರಿಗೆ ರಿಲೇಟೆಡ್ ಆಗಿರುವಂತಹ ಪ್ರಶ್ನೆ. USB ವಿಸ್ತರಿಸಿ. USB option ನೋಡುವ ಇಲ್ಲಿ. Option A universal sequential bus, universal serial bus, universal storage bus, universal substantial bus. ಈ ಸರಿಯಾದ ಉತ್ತರ option B universal serial bus. Friends, ಇಲ್ಲಿ ರ್ಯಾಮ್ ಕೂಡ ಕೇಳ್ತಾರೆ. ಇಲ್ಲಿ RAM, RAM, random access memory. ROM ಕೇಳ್ತಾರೆ, read only memory. Question number 11, ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣವನ್ನು ಜಾರಿಗೆ ತಂದ ಗವರ್ನರ್ ಜನರಲ್. ಇಂಗ್ಲಿಷ್ ಶಿಕ್ಷಣವನ್ನು ಜಾರಿಗೆ ತಂದ governor general. Option A William Bentinck, option B Dalhousie, option C Ripon, option D Curzon. ಇಲ್ಲಿ ಸರಿಯಾದ ಉತ್ತರ option A William Bentinck. Friends, ಇಲ್ಲಿ ವಿಲಿಯಂ ಬೆಂಟಿಂಕ್ ಸತಿ ಸಹಗಮನ ಪದ್ಧತಿಯನ್ನು ಕೂಡ ನಿಷೇಧ ಮಾಡ್ತಾನೆ. ಡಾಲ್ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವ ನೀತಿಯನ್ನು ಜಾರಿಗೆ ತರ್ತಾನೆ. ಲಾರ್ಡ್ ರಿಪ್ಪನ್ ದೇಶೀಯ ಭಾಷಾ ಪತ್ರಿಕೆ ಕಾಯ್ದೆಯನ್ನು ರದ್ದು ಮಾಡ್ತಾನೆ. ಹಾಗೆಯೇ ಲಾರ್ಡ್ ಕರ್ಜನ್ 1905ರಲ್ಲಿ ಬಂಗಾಳದ ವಿಭಜನೆಯನ್ನು ಮಾಡ್ತಾನೆ. ಬಹಳ ಸಲ ಈ ಒಂದು ಕ್ವಶನ್ ಬಂದಿದೆ. 1905 ಅಕ್ಟೋಬರ್ 16ರಂದು ಬಂಗಾಳದ ವಿಭಜನೆಯನ್ನು ಮಾಡಿರುವಂಥದ್ದು Lord Curzon. Question number 12, ಮಾನವ ದೇಹದಲ್ಲಿ ಆಕ್ಸಿಜನ್ ಸಾಗಾಣಿಕೆ ಕ್ರಮ ಈ ಮೂಲಕ ನಡೆಯುತ್ತದೆ. ಆಪ್ಷನ್ ನೋಡುವ. ರಕ್ತ, ಶ್ವಾಸಕೋಶ, ಅಂಗಾಂಶ, ಶ್ವಾಸಕೋಶ, ಅಂಗಾಂಶ, ರಕ್ತ, ಶ್ವಾಸಕೋಶ, ರಕ್ತ, ಅಂಗಾಂಶ, ಅಂಗಾಂಶ, ಶ್ವಾಸಕೋಶ, ರಕ್ತ. ಅದರಲ್ಲಿ ಆಮ್ಲಜನಕ ಸಾಗಾಣಿಕೆ ಆಗುವ ಕ್ರಮ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಶ್ವಾಸಕೋಶ, ರಕ್ತ, ಅಂಗಾಂಶ. ಅಂದರೆ ಇಲ್ಲಿ ಆಕ್ಸಿಜನ್ ಮೊದಲಿಗೆ ಶ್ವಾಸಕೋಶಕ್ಕೆ ಹೋಗ್ತದೆ, ನಂತರ ಅದು ರಕ್ತಕ್ಕೆ ಬರ್ತದೆ, ರಕ್ತದಿಂದ ಅಂಗಾಂಶಕ್ಕೆ ಹೋಗ್ತದೆ. ಕ್ವಶನ್ ನಂಬರ್ 13, ಸಾಮಾನ್ಯ ಮನುಷ್ಯನ ರಕ್ತದೊತ್ತಡ ಎಷ್ಟಿರುತ್ತದೆ? ರಕ್ತದ ಒತ್ತಡ ಎಷ್ಟಿರ್ತದೆ ಇಲ್ಲಿ ಕೇಳಿದರೆ. Option A 80-100 mmHg, 150-90 mmHg, 120-80 mmHg, 90-150 mmHg.
ಇದು ಜನರಲ್ ನಾಲೆಜ್ ಕ್ವಶನ್ ಇದು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ 120/80 mmHg. ಇಲ್ಲಿ ರಕ್ತದೊತ್ತಡ ಅಳೆಯುವ ಮಾಪನ ಬಹಳ ಸಲ ಕೇಳಿದ್ದಾರೆ ಕ್ವಶನ್. ರಕ್ತದ ಒತ್ತಡ ಅಳೆಯುವಂತಹ ಮಾಪನ ಸಿಗ್ಮೋಮಾನೋಮೀಟರ್. ಹಾಗೆ ಆರೋಗ್ಯಯುತ ಮನುಷ್ಯನ ದೇಹದಲ್ಲಿ ರಕ್ತದ ಪ್ರಮಾಣ 5ರಿಂದ 6 ಲೀಟರ್ಗಳು ಇರಬೇಕಾಗ್ತದೆ. 5ರಿಂದ 6 ಲೀಟರ್ ಕಂಪಲ್ಸರಿಯಾಗಿ ಇರಲೇಬೇಕು. ಕ್ವಶನ್ ನಂಬರ್ 14, ಮಾನವ ದೇಹದಲ್ಲಿ ಅತಿ ದೊಡ್ಡ ಮೂಳೆಯ ಹೆಸರು. ಮಾನವನ ದೇಹದಲ್ಲಿ ಅತಿ ದೊಡ್ಡ ಮೂಳೆಯ ಹೆಸರು? Option A pelvis, option B stapes, option C femur, option D patella. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಫೆಮೂರ್. ಇಲ್ಲಿ ಫೆಮೂರ್ ಅತಿ ದೊಡ್ಡ ಮೂಳೆ, ಇದು ಕಾಲ ತೊಡೆಯಲ್ಲಿ ಇರ್ತದೆ. ಕಾಲಿನ ಒಂದು ತೊಡೆಯ ಭಾಗದಲ್ಲಿ ಫೆಮೂರ್ ಅನ್ನುವ ಒಂದು ಮೂಳೆ ಇರ್ತದೆ. ಹಾಗೆ ಮಾನವನ ದೇಹದಲ್ಲಿ ಅತಿ ಸಣ್ಣ ಮೂಳೆ, ಅದು ಕೂಡ ಕೇಳ್ತಾರೆ ಹೆಸರು. ಮಾನವನ ದೇಹದಲ್ಲಿರುವ ಅತಿ ಸಣ್ಣ ಮೂಳೆಯ ಹೆಸರು ಸ್ಟೆಪ್ಸ್. ಇದು ಮಧ್ಯ ಕಿವಿಯಲ್ಲಿ ಕಂಡುಬರುತ್ತದೆ, ಮಧ್ಯ ಕಿವಿಯಲ್ಲಿ ಕಂಡುಬರುವಂಥದ್ದು. Question number 15, LPG liquid petroleum gas ನಲ್ಲಿ ಬಳಸುವ ವಾಸನೆಯುಕ್ತ ರಾಸಾಯನಿಕ. ಅದೊಂಥರ ಸ್ಮೆಲ್ ಬರುವಂತಹ ಒಂದು ರಾಸಾಯನಿಕ LPG ಗ್ಯಾಸ್ನಲ್ಲಿ. ಇಲ್ಲಿ ಆಪ್ಷನ್ ನೋಡುವ ನೀವು. Option A propane, option B butane, option C methane mercaptan, option D ethane mercaptan. ಇಲ್ಲಿ ವಾಸನೆಯುಕ್ತ ರಾಸಾಯನಿಕ ethane mercaptan, option D. Friends, ಇಲ್ಲಿ LPGಯಲ್ಲಿ ಪ್ರೊಫೇನ್ ಕೂಡ ಕಂಡುಬರುತ್ತದೆ, ಬ್ಯೂಟೇನ್ ಕೂಡ ಕಂಡುಬರುತ್ತದೆ, ಮಿಥೇನ್ ಮರ್ಕಾಪ್ಟನ್ ಕೂಡ ಕಂಡುಬರುತ್ತದೆ. ಆದರೆ ಸ್ಮೆಲ್ಲಿಗೆ ಕಾರಣವಾಗಿರುವಂಥದ್ದು methane mercaptan. Question number 16, corona virus ಕಾರಣ ಭಾರತದಲ್ಲಿ ಯಾವಾಗ ಜನತಾ ಕರ್ಫ್ಯೂ ಘೋಷಿಸಲಾಯಿತು? ತಮಗೆಲ್ಲಿ ಕೂಡ ಗೊತ್ತಿರ್ಬೋದು ಇದಕ್ಕೆ ಆನ್ಸರ್. ಜನತಾ ಕರ್ಫ್ಯೂ ಘೋಷಣೆ ಮಾಡಿರುವಂಥದ್ದು ಸೆಂಟ್ರಲ್ ಗೌರ್ಮೆಂಟ್ನವರು. Option A 22 March, option B 23 March, option D 24 March, option D 25 March. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ 22 ಮಾರ್ಚ್. ಇಲ್ಲಿ ಕೊರೋನಾ ವೈರಸ್ ಬಗ್ಗೆ ಬಹಳ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ಇಲ್ಲಿ ಕೊರೋನಾ ವೈರಸ್ ಮೊದಲ ಬಾರಿ ಕಂಡು ಬಂದದ್ದು 1960ರಲ್ಲಿ, ಚೈನಾದಲ್ಲಿಯೇ ಮೊದಲೇ ಕಂಡು ಬಂದಿತ್ತು 1960ರ ಕಾಲದಲ್ಲಿ. ಹಾಗೆ ಕೊರೋನಾ ವೈರಸ್ ಅನ್ನು ನಾವು ಲ್ಯಾಟಿನ್ ಭಾಷೆಯಿಂದ ಪಡೆಯಲಾಗಿದೆ. ಚೈನೀಸ್ ಭಾಷೆಯಿಂದ ತಪ್ಪು ತರದಕ್ಕೆ ಲ್ಯಾಟಿನ್ ಭಾಷೆಯಿಂದ ಪಡೆಯಲಾಗಿರುವಂಥದ್ದು.
ಕ್ವಶನ್ ನಂಬರ್ 17, ಮೋಡ, ಮಳೆ, ಗುಡುಗು, ಸಿಡಿಲು, ಮಿಂಚು ಮುಂತಾದವುಗಳು ವಾಯುಮಂಡಲದ ಈ ವಲಯದಲ್ಲಿ ಕಂಡುಬರುತ್ತದೆ. ಮೋಡ, ಮಳೆ, ಗುಡುಗು, ಸಿಡಿಲು, ಮಿಂಚು ಮುಂತಾದವುಗಳು ವಾಯುಮಂಡಲದ ಈ ವಲಯದಲ್ಲಿ ಕಂಡುಬರುತ್ತದೆ. ಆಪ್ಷನ್ ಎ ಪರಿವರ್ತನಾ ಮಂಡಲ, ಆಪ್ಷನ್ ಬಿ ಸಮೋಷ್ಣ ಮಂಡಲ, ಆಪ್ಷನ್ ಸಿ ಪರಿವರ್ತನಾ ವಿರಾಮ, ಆಪ್ಷನ್ ಡಿ ಮಧ್ಯಂತರ ಮಂಡಲ. ಬಹಳ ಇಂಪಾರ್ಟೆಂಟ್ ಕ್ವಶನ್ ಇದು, ಎಕ್ಸಾಮ್ಗೆ ಬಂದಿರುವಂಥದ್ದು. ಆಪ್ಷನ್ ಎ ಪರಿವರ್ತನಾ ಮಂಡಲ. ಕ್ವಶನ್ ನಂಬರ್ 18, ಕೋವಿಡ್-19 ಅನ್ನು ಸಾಂಕ್ರಾಮಿಕ ಕಾಯಿಲೆ ಎಂದು ಯಾರು ಘೋಷಿಸಿದರು? Option A WHO, option B China, option C UNESCO, option D UNO. ಇಲ್ಲಿ ಸರಿಯಾದ ಉತ್ತರ ತಮಗೆಲ್ಲರಿಗೂ ಗೊತ್ತಿರಬಹುದು, WHO ಅಂದರೆ World Health Organization. Question number 19, ಹಗಲು ಮತ್ತು ರಾತ್ರಿಗಳು ಇದರಿಂದ ಉಂಟಾಗುತ್ತದೆ. ಹಗಲು ಮತ್ತು ರಾತ್ರಿಗಳು ಇದರಿಂದ ಉಂಟಾಗುತ್ತದೆ. ಬಹಳ ಸಲ ಬಂದಿದೆ ಈ ಪ್ರಶ್ನೆ. ಆಪ್ಷನ್ ಎ ಭೂದೈನಂದಿನ ಚಲನೆ, ಆಪ್ಷನ್ ಬಿ ವಾರ್ಷಿಕ ಚಲನೆ, ಆಪ್ಷನ್ ಸಿ ಸೂರ್ಯನ ಸಂಚಾರ, ಆಪ್ಷನ್ ಡಿ ಭೂ ಅಕ್ಷವು ಓರೆಯಾಗುವುದರಿಂದ. ಹಗಲು ಮತ್ತು ರಾತ್ರಿಗಳು ಸಂಭವಿಸುವಂಥದ್ದು ಆಪ್ಷನ್ ಎ ಭೂದೈನಂದಿನ ಚಲನೆಯಿಂದ. ಹಾಗೆಯೇ ಸೂರ್ಯ ನಕ್ಷತ್ರಗಳು ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮದಲ್ಲಿ ಮುಳುಗುವಂಥದ್ದು ಕೂಡ ಭೂದೈನಂದಿನ ಚಲನೆಯಿಂದಾಗಿ. ಹಾಗೆಯೇ ಸಾಗರದಲ್ಲಿ ಉಬ್ಬರ ಇಳಿತಗಳು ಕೂಡ ಉಂಟಾಗುವುದು ಭೂದೈನಂದಿನ ಚಲನೆಯಿಂದಾಗಿ. ಬಹಳ ಸಲ ಬಂದೈತೆ ಈ ಪ್ರಶ್ನೆ. ಕ್ವಶನ್ ನಂಬರ್ 20, ಪ್ರಸ್ತುತ ಭಾರತದಲ್ಲಿರುವ ಒಟ್ಟು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು. ಒಟ್ಟು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು. ಆಪ್ಷನ್ ನೋಡುವ ಇಲ್ಲಿ 30 ಮತ್ತು 7, 29 ಮತ್ತು 8, 28 ಮತ್ತು 8, 30 ಮತ್ತು 8. ಇಲ್ಲಿ ಕನ್ಫ್ಯೂಸ್ ಆಗಬೇಡಿ. ಆಪ್ಷನ್ ಸಿ 28 ಮತ್ತು 8 ಅಂದರೆ 28 ರಾಜ್ಯಗಳು, 8 ಕೇಂದ್ರಾಡಳಿತ ಪ್ರದೇಶಗಳನ್ನು ಒಳಗೊಂಡಿದೆ. ಕ್ವಶನ್ ನಂಬರ್ 21, ಭಾರತದ ಪ್ರಸ್ತುತ ಮುಖ್ಯ ಚುನಾವಣಾಧಿಕಾರಿ? Sunil Arora, Ashok Lavasa, Om Prakash Rawat, option D Ritu Arora. ಬಹಳ ಸಿಂಪಲ್ ಕ್ವಶನ್ ಇದು. ಉತ್ತರ ಆಪ್ಷನ್ ಎ ಸುನಿಲ್ ಅರೋರಾ. ಹಾಗೆಯೇ ಭಾರತದ ಮೊದಲ ಮುಖ್ಯ ಚುನಾವಣಾಧಿಕಾರಿ, ಇದು ಪ್ರಸ್ತುತ ಕೇಳಿರುವಂಥದ್ದು, ಮೊದಲ ಮುಖ್ಯ ಚುನಾವಣಾಧಿಕಾರಿ. ಸರಿಯಾದ ಉತ್ತರ ಸುಕುಮಾರ್ ಸೇನ್. ಸುಕುಮಾರ್ ಸೇನ್.
Question number 22, doctor Abdul ಕಲಾಂರ ಪ್ರಸಿದ್ಧ ಕೃತಿ, ಸುಪ್ರಸಿದ್ಧ ಕೃತಿ. ಆಪ್ಷನ್ ನೋಡುವ ಇಲ್ಲಿ: Wings of Flight, Wings of Fame, Wings of Fire, Wings of Flame. ಗೊತ್ತಿರ್ಬೋದು ಆನ್ಸರ್. ಅಬ್ದುಲ್ ಕಲಾಂರ ಸುಪ್ರಸಿದ್ಧ ಕೃತಿ option C, Wings of Fire. Abdul Kalam 11ನೇ ರಾಷ್ಟ್ರಪತಿ, ಹಾಗೆ ಭಾರತ ಕಂಡ ಒಂದು ಸುಪ್ರಸಿದ್ಧ ವಿಜ್ಞಾನಿ ಕೂಡ. ಕ್ವಶನ್ ನಂಬರ್ 23, ದೇಶದ ಪ್ರತಿಷ್ಠಿತ ಭಾರತ ರತ್ನ ಪ್ರಶಸ್ತಿ ಪಡೆದ ಏಕೈಕ ಕ್ರೀಡಾಪಟು. ನೋಡಿ, ಇಲ್ಲಿ ಕ್ವಶನ್ ಅಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಭಾರತ ರತ್ನ ತುಂಬ ಮಂದಿಗೆ ಸಿಕ್ಕಿದೆ, ಅದರಲ್ಲಿ ಕ್ರೀಡಾಪಟು, ಏಕೈಕ ಕ್ರೀಡಾಪಟುವಿಗೆ ಮಾತ್ರ ಸಿಕ್ಕಿರುವಂಥದ್ದು. ಇಲ್ಲಿ ನಾವು ಆಪ್ಷನ್ ನೋಡುವ. Option A Sunil Chhetri, option B Dhyan Chand, option C Sachin Tendulkar, option D Kapil Dev. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಸಚಿನ್ ತೆಂಡೂಲ್ಕರ್, ಅಂದರೆ ಕ್ರಿಕೆಟ್ ಫೀಲ್ಡಲ್ಲಿ. ಫ್ರೆಂಡ್ಸ್, ಇಲ್ಲಿ ಭಾರತ ರತ್ನ ಮೊದಲಿಗೆ 1954ರಲ್ಲಿ ನೀಡಲಾಯಿತು. 1954ರಲ್ಲಿ ಸಿ ರಾಜಗೋಪಾಲಾಚಾರಿ ಇವರಿಗೆ ನೀಡಲಾಯಿತು. ಹಾಗೆ 2019ರಲ್ಲಿ 3 ಮಂದಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು. ಅದರಲ್ಲಿ ಪ್ರಣಬ್ ಮುಖರ್ಜಿ ಕೂಡ ಒಬ್ಬರು. ಕ್ವಶನ್ ನಂಬರ್ 24, ಕೋಣೆಯಲ್ಲಿ ಇಟ್ಟಿರುವ ರೆಫ್ರಿಜರೇಟರ್ ಬಾಗಿಲನ್ನು ಸ್ವಲ್ಪ ಹೊತ್ತು ತೆರೆದಿಟ್ಟಾಗ. ಆಪ್ಷನ್ ಎ, ಕೋಣೆಯು ಸಹ ತಣ್ಣಗಾಗುತ್ತದೆ. ಆಪ್ಷನ್ ಬಿ, ಕೋಣೆಯು ತಂಪಾಗುವುದಕ್ಕಿಂತ ಹೆಚ್ಚು ಬಿಸಿಯಾದ ಅನುಭವವಾಗುತ್ತದೆ. ಆಪ್ಷನ್ ಸಿ, ಬಾಗಿಲನ್ನು ತೆರೆದಿಡುವುದಕ್ಕಿಂತ ಯಾವ ಆರಂಭದಲ್ಲಿ ಉಷ್ಣವಿತ್ತೋ ಅದೇ ಉಷ್ಣಾಂಶವಾಗಿರುತ್ತದೆ. ಆಪ್ಷನ್ ಡಿ, ಕೋಣೆಯು ಪರ್ಯಾಯ ಕ್ರಮದಲ್ಲಿ ಬಿಸಿ ಹಾಗೂ ತಂಪಾಗುತ್ತಾ ಇರುತ್ತದೆ. ಇಲ್ಲಿ ಸರಿಯಾದ ಉತ್ತರ ಕೋಣೆಯು ತಂಪಾಗುವುದಕ್ಕಿಂತ ಹೆಚ್ಚು ಬಿಸಿಯಾದ ಅನುಭವವಾಗುತ್ತದೆ. ಕ್ವಶನ್ ನಂಬರ್ 25, ಭಾರತದ ವಾಯುಪಡೆಗೆ ಇತ್ತೀಚೆಗೆ ಸೇರ್ಪಡೆಗೊಂಡ ಅತ್ಯಾಧುನಿಕ ಯುದ್ಧ ವಿಮಾನ. Option A Lockheed Martin F-35 Lightning second, option B Sukhoi Su-57, option C Dassault Rafale, option D Chengdu J-20. ಇಲ್ಲಿ ಸರಿಯಾದ ಉತ್ತರ ನಿಮಗೆ ಗೊತ್ತಿರ್ಬೋದು answer option C Dassault Rafale. Friends, ಇಲ್ಲಿ ಇದು ನಮ್ಮ ಎರಡನೇ ವಿಡಿಯೋ. ಹಾಗೆ ಒಂದು ವೇಳೆ ನಮ್ಮ ಜ್ಞಾನಸಿದ್ಧಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. Thank you.